ಬರ್ರಿ ಬರ್ರಿ ಬರ್ರಿ, ಮಾವಿನಕಾಯಿ ಮಾವಿನಕಾಯಿ ಯಾರಿಗೆ ಬೇಕ್ರಿ? ತಾಜಾ ತಾಜಾ ಮಾವಿನಕಾಯಿ ಅದಾವ. ಮೊದ್ಲ ಬ್ಯಾಸಿಗೆದಿಂದ ಉಪ್ಪಿನಕಾಯಿ ಹಾಕಕ ಭಾಳ ಮಸ್ತ್ ಅದಾವ್ರಿ. ಎಲ್ಲಾ ತರ ಮಲ್ಗೋಪ ಮಾವಿನಕಾಯಿ ಐತಿ. ಆಮ್ಯಾಗ ಇನ್ನೊಂದ್ ಯಾವ್ದು ಹುಳಿ ಹುಳಿ ಮಾವಿನಕಾಯಿ ಐತಿರಲ್ಲ ಅಂತದೈತಿ. ಮತ್ತ ಹೊಟ್ಲೆ ಆದವ್ರಿಗೆ ಇರ್ತಾರಲ್ರಿ ಕಸಗನ ಮಾವಿನಕಾಯಿ ಅದು ಐತ್ರಿ. ಬೈಕ್ ಯಾವ್ದ್ರು ನನ್ನ ಮಾವಿನಕಾಯಿ ತಿನ್ನೋಕೆ ಈ ಸದ್ಯ ಡೆಲಿವರಿ ಆಗೇ ಬಿಡುತ್ರಿ. ಅಂತ ಚಲೋ ಮಾವಿನ ಹಣ್ಣದವ್ರು. ಬರ್ರಿ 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 ಬರ್ರಿ, ಯಾರಿಗೆ ಬೇಕಾವ್ರು ರೊಕ್ಕ ಬೇಕಾದ್ರೆ ನಾ ಕೊಡ್ರಿ ಅಂತ. ಮೊದ್ಲು ನಾನು ಹಣ್ಣು ತಗೋ, ಬರ್ರಿ ಬರ್ರಿ ಬರ್ರಿ.
ಯಾಕೆ ಬಾಯಿ ಬಟ್ಟ ಹಾಕಿದ್ದಿ? ಬುಟ್ಟಿಯ ಮಾವಿನಕಾಯಿ ಮುಚ್ಕೊಂಡು ಖರೀದಿ ಮಾಡು ಖರೀದಿ ಮಾಡುದು ಅಂದ್ರೆ ಯಾರು ಖರೀದಿ ಮಾಡ್ತಾರ?
ಮತ್ತೆ ನಾವು ಅವನ್ನ ತಕೊಂಡ್ ಕುಂದ್ರಬೇಕೇನು?
ಸ್ವಲ್ಪ ಜೊತೆಯಾಗಿ ತೋರ್ಸ್ಬೇಕಪ್ಪ.
ಏ ಹಂಗೆಲ್ಲ ತೆಗೆದು ತೋರ್ಸಂಗಿಲ್ಲ, ಯಾಕಂದ್ರೆ ನಮ್ಮ ಮಾವಿನಕಾಯಿಗೆ ನೆದರಾಗುತ್ತ. ನಿಮಗೆ ಯಾವ ಬೇಕು ಹೇಳ್ರಿ, ಎಲ್ಲಾ ತರದ ಮಾವಿನಕಾಯಿ ಅದಾವ ನನ್ನ ಕಡೆ. ಮಲ್ಗೊಪ್ಪ ಮಾವಿನಕಾಯಿ ಅದಾವು, ಕಾಶ್ಮೀರ್ ಮಾವಿನಕಾಯಿ ಅದಾವು, ಗದಗಿನ ಮಾವಿನಕಾಯಿ ಅದಾವು, ಆಮ್ಯಾಗ ಈ ಊರಾಗಿನ ಮಾವಿನಕಾಯಿ ಅದಾವು. ನಿಮ್ಗೆ ಯಾವ ಬೇಕು ಹೇಳ್ರಿ, ಅವನ್ನೆಲ್ಲ ಕೊಡ್ತೀನಿ ನಿಮ್ಗ.
ನನಗೆ ಈಶಾಡ್ ಮಾವಿನಕಾಯಿ ಬೇಕು ನೋಡು, ಈಶಾಡ್ ಮಾವಿನಕಾಯಿ.
ಆ ಅದು ಐತ್ರಿ, ಬೇಕೇನ್ರಿ ಮತ್ತ?
ಹೌದು,
ಹಂಗಾರ ತಗೋರಿ. ತಗೊಂಡ್ರಿ ಅಂದ್ರ ಹಂಗ ನಿಮ್ ಬಾಯ ನೀರು ಜುಳು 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 ಅಂತ ಇಳಿತಿರ್ಬೇಕ್ರಿ. ಅಂತ ಮಾವಿನಕಾಯಿ ಅದಾವ, ತಗೊಳ್ರಿ. ನಿಮ್ಗೆ ಯಾವ್ ಬೇಕು ಹಂಗ. ಮೇಲಕ್ರಿ ಬಟ್ಟಿ ತೆಗ್ಯಾಕ ಹೋಗ್ಬೇಡ್ರಿ, ಮತ್ತೆ ನೆದರಾಗತ್ತ ಅದಕ್ಕ. ಯಾಕ್ರಿ
ಎಲ್ಲ ಎಲ್ಲ ಅದ್ರ ಮೇಲೆ ಮುಚ್ಚಿಟ್ಟು ಮಾವಿನಕಾಯಿ ಖರೀದಿ ಮಾಡು ಮಾಡು ಅಂದ್ರ
ನೀವ್ ಒಯ್ಯಲ್ಲಿ ಮೂಲಿ ಕೆಳಗಿಟ್ರಂದ್ರ ಅಲ್ಲೆಲ್ಲರೂ ಬಂದು ಕೈ ಹಾಕ್ತಾರೆ, ಈ ಕಡೆ ತಗೊಂಬಾ, ಮತ್ತೆ ಹೇಳಕ್ ಬರಂಗಿಲ್ಲ.
ಎಲ್ಲ ಅದೇ ಮುಚ್ಚಿಟ್ಟು ಅಂತಂದ್ರ ಯಾಕೆ ತಗೋ ಹ್ಯಾಂಗ ತಗೊಳುದು?
ಏ ಮತ್ತೆ ನೀ ಏನ್ ಮಾಡ್ಬೇಕ್ರಿ? ನಾನು ತಗದಿಟ್ಟಂದ್ರೆ ಹೇಳಿದ್ನಿಲ್ಲ, ಸಣ್ಣ ಉಡಾಳ ಹುಡ್ರು ಒಂದು ಅವ್ರ ಕಣ್ಣು ಒಂದು ಬೀಳ್ತಾವ.
ನೀ ಮೊದ್ಲ ಮುಂದೆ ಮುಂದೆ ಓಡಾಕತ್ತಿ, ನಾ ಹಿಂದಿನ ಹ್ಯಾಂಗ ಬರ್ಲಿ?
ತಡಿ ನಿಂದರಾಗ್ಲಿ ಹೇಳಿ.
ಆ
ಮತ್ತೆ ಹೆಂಗ ತೆಗಿಬೇಕ್ರಿ? ಮುಳ್ಳಿಗಿಂದ ತೆಗಿಲೆ, ಬುಡಕಿಂದ ತೆಗಿಲೆ, ಹೆಂಗ ಮಾಡ್ಲಿ?
ಮಾವಿನಕಾಯಿ ಮಾವಿನಕಾಯಿ ಮುತ್ತು ಸ್ವಲ್ಪ ನೆಗ್ಗಿ ತೋರ್ಸು ಅಂತ ಹೇಳಕತ್ತೀನಿ ನಾನು.
ನೆಕ್ಕಿ
ನೆಗ್ಗಿ ತೋರ್ಸು ಬಟ್ಟಿನ ಎತ್ತಿ.
ಮತ್ತ ನೆಕ್ಕಿ ಅಂತೀರಲ್ರಿ, ಎತ್ತಿ ತೋರ್ಸ ಬಟ್ಟಿನ ಅಂತ ಹೇಳ್ರಿ.
ಆ ಯಾಕೆ ಮತ್ತೆ ನೆಗ್ಗಿ ತೋರ್ಸು ಅಂತ ನಮ್ ಕಡೆ ಅದು ನಿಮ್ ಕಡೆ ಇದ್ದಿದ್ದು ಏನಿದೆ ಏನ್ ಇದು ಮಾಡ್ಕೊಂತಾರೆ ಅಷ್ಟೇ.
ಹೌದ್ರ?
ಹಾ ಹಾ ಹಾ
ಹಂಗಾದ್ರೆ ನಾವ್ ಎತ್ತಿ ತೋರಿಸ್ತೀವ್ರಿ, ನೀವು ಮಾವಿನಕಾಯಿ ತಗೋಬೇಕು ನೋಡ್ರಿ. ಪುಗ್ಸ ಟೇಕರ್ ಕೊಡಂಗಿಲ್ರಿ ನಾವು, ರೊಕ್ಕಕ್ಕ ಕೊಡೋರು ನಾವು. ರೊಕ್ಕ ಎಷ್ಟ್ ತಂದಿರಿ?
ರೊಕ್ಕ ಬೇಕಾ ಐತಿ ಬಿಡ.
ಹ್ಮ್ ಹಂಗಾದ್ರ ನಾವ್ ಎತ್ತಿ ತೋರಿಸ್ತೀವಿ.
ಹಾ
ಎತ್ತಿ ತೋರ್ಸಿದ್ರೆ ನೆದರ್ ಬೀಳ್ಬಾರ್ದು. ನೆದರ್ ಬಿತ್ತಂದ್ರ ನೀವು ವಸ್ತು ತಗೋಬೇಕ್ರಿ.
ಆಯ್ತು, ಅಷ್ಟು ನಾನೇ ತಗೊಳ್ತೀನಿ, ಯಾಕೆ ಹೆದರ್ತೀನಿ ನೀನು?
ಹಾ ಸ್ವಲ್ಪ ತಡ್ರಿ. ಏ ಯಾರು ನೋಡ್ಬೇಡ್ರಿ. ಹಾ ಹಾ ಇಲ್ಲ ಐತಿ ನೋಡ್ರಿ. ಬರ್ರಿ ಬರ್ರಿ, ಇಲ್ಲಿ ಒಳಗ್ ಬರ್ರಿ, ಒಳಗ್ ಬರ್ರಿ. ಒಳಗ್ ಕೈ ಹಾಕ್, ಕೈ ಹಾಕ್ರಿ, ಮೇಲೆ ಕೈ ಹಾಕ್ರಿ.
ಬಾಳ ಬಾಳ ಒಳಗಾಯ್ತಲ್ಲ ಸಣ್ಣ, ಬಾಳ ಸಣ್ಣ ಆದವಲ್ಲೇ ಇದು. ಈ
ಎಳೆ ಮಾವಿನಕಾಯಿ ನಿನ್ನ ಮಾನಗೇಡಿ. ಮತ್ತ ಅವು ಎಳೆ ಬಿದ್ಮೇಲೆ ಮತ್ತೆ ಹಂಗ ಇರ್ತಾವ ಅವು.
ಹಣ್ಣಿಗೆ ಹಾಕಿಬೇಕು, ನಾನು ಉಪ್ಪಿನಕಾಯಿ ಬೇಕು ಅಂದಿಲ್ಲ, ನಾ ಮಾವಿನಕಾಯಿ ಹಣ್ಣು ಮಾಡ್ಕೊಂಡ್ ತಿಂದವ.
ಹಣ್ಣು ಮಾಡ್ಕೊಂಡ್ ತಿನ್ನೋರ.
ಹಾ,
ಹಣ್ಣನ್ನು ಈಗ ಹೋಗಿ ಮನ್ಯಾಗ ಇಡ್ರಿ, ಎರಡ್ ದಿನದಾಗ ಹಣ್ಣಾಗ್ಲಿಕ್ಕಂದ್ರ ಅವಾಗ ಹೇಳ್ರಿ ನೀವು ನನ್ನ ಮಾವಿನಕಾಯಿ.
ಇದು ಜಪ್ಪಿ ಆಗ್ಬಿಡ್ತಾವ, ಇದು ಜಪ್ಪಿ ಆಗ್ಬಿಡ್ತಾವ ಮಿಡಿ.
ಹಾ ಏ ಅಂತವೆಲ್ಲ ತಗೋಬೇಡ್ರಿ. ಅವ್ ಜಪ್ಪಿ ಆಗದಿದ್ರ ಜುಬ್ರ ಆತ ಇತ್ತಂದ್ರ ಅವ್ ಏನ್ ರುಚಿ ಇರ್ತಾವ ಅಂತ ತಿಳ್ಕೊಂಡ್ರನ? ಅವ್ ಏನು ಒಟ್ಟ ರುಚಿನೇ ಇರಂಗಿಲ್ರಿ. ನೀವು ಅಂತ ಮಾವಿನಕಾಯಿ ತಗೊಳಕ ಹೋಗ್ಬೇಡ್ರಿ. ನಮ್ ಕಡೆ ಇರೋ ಮಾವಿನಕಾಯಿ ತಗೊಳ್ರಿ. ಅವನವ್ ಯಾವ ಜುಬ್ರನೂ ಇರಂಗಿಲ್ಲ, ಯಾವ್ದು ಏನು ಇರಂಗಿಲ್ಲ. ಹಂಗ ಬಾಯಾಗ ಇಟ್ಕೊಂಡ್ರೆ ಅಂದ್ರ ಐಸ್ ಕರಗದಂಗ ಕರಗ್ತಾವ ನನ್ನ ಮಾವಿನಕಾಯಿ.
ಹ್ಮ್ ಆಯ್ತು ಹಂಗಾರೆ ಕೊಡು, ಮತ್ತೇನ್ ಮಾಡೋದು?
ಹ್ಮ್ ಹಂಗಾದ್ರ ಕೊಡ್ತೀನ್ರಿ. ಅಷ್ಟು ಮಾವಿನಕಾಯಿ ನೀವ ಖರೀದಿ ಮಾಡ್ಬೇಕು ನೋಡ್ರಿ.
ಆಯ್ತು ಮಾಡ್ತೀನಿ.
ರೇಟ್ ಹೇಳ್ರಿ, ರೇಟ್ ಹೇಳ್ತೀನಿ ಎಷ್ಟಕ್ಕಂತ ಕೇಳಂಗಿಲ್ಲ ನನ್ನ ಬಾಯಿ ಬಿಟ್ಟು.
ರೇಟ್ ಇದ್ದೀನಿ ಹೇಳಲಿಲ್ಲ, ನಾನು ಕೇಳಲಿಲ್ಲ.
ಮತ್ ನೀ ಕೇಳ್ಬೇಕು ರೇಟ್ ಎಷ್ಟು ಅಂತೇಳಿ.
ರೇಟ್ ಹೆಂಗ ನಿಮ್ದು?
ನಮ್ಮ ಮಾವಿನಕಾಯಿಗೆ
ನಾನ್ ನಿಮ್ ರೇಟ್ ಕೇಳಿ ಮಾವಿನಕಾಯಿ ಈಗ.
ನನ್ನ ರೇಟ್ ಕೇಳಿದ್ರ ಬಡತನ ಬೀಳ್ತಾವ.
ಹಾ
ಹಾ, ಮಾವಿನಕಾಯಿ ರೇಟ್ ಕೇಳಿರಂತ ಉಳ್ಕೋತೀರಿ.
ಹಾ
ಹೇಳ್ರಿ. ಏ ಸುಮ್ಮನಿರು, ಮೊದ್ಲ ಕಂಗಾಲಾಗೈತೆ ನಮ್ದು ಗಾಡಿ. ನಿಂದೇನು ಕಾಟ ನೋಡಿ. ನನ್ನ ಮಾವಿನಕಾಯಿಗೆ ಐತಲ್ರಿ, ಭಾಳ ಏನಿಲ್ರಿ, ಒಂದು ಮಾವಿನಕಾಯಿಗೆ ಐವತ್ತು ರೂಪಾಯಿ ಆಗತ್ತೆ ನೋಡಿ.
ಆಗ್ತೈತಿ ಬಿಡು, ಐದು ರೂಪಾಯಿ ಸಿಗೋಂಗಿಲ್ಲ ಮಾವಿನಕಾಯಿ. ಈಗ ಐದು ರೂಪಾಯಿ ಸಿಗ್ತದ, ಖುಷಿನೇ ನಮ್ಗೆ.
ಐದು ರೂಪಾಯಿ ಅಲ್ರಿ, ಅದ ಐದು ರೂಪಾಯಿ ಸಿಗಂಗಿಲ್ಲ ಅಂತ ಐವತ್ತು ರೂಪಾಯಿ ಹೇಳಾಕತ್ತೀನಿ ಒಂದು ಮಾವಿನಕಾಯಿ. ಐದು ರೂಪಾಯಿ ಆಗಿನ ಕಾಲದ, ನಮ್ಮ ಅವ್ವನ ಕಾಲದಾಗ ಅದು. ಈಗೇನಿದ್ರ ಐದು ರೂಪಾಯಿ, ಐದು ರೂಪಾಯಿ ಇಲ್ರಿ ಐವತ್ತು ರೂಪಾಯಿ, ಐದು ರೂಪಾಯಿ.
ಆಯ್ತು, ಐವತ್ತು ರೂಪಾಯಿ ಐವತ್ತು ರೂಪಾಯಿ. ನಾ ಏನು ಅದ್ರ ಮಗ ಅಲ್ಲ.
ಎದರ ಮಗ ಅಲ್ಲದಲ್ರಿ.
ಹಾ
ಹಂಗಾರ ಅಷ್ಟು ಮಾವಿನಕಾಯಿ ನೀವ ತಗೊಂತೀರಿ?
ಆ ಆ ಮಾವಿನಕಾಯಿ ಒಟ್ಟು ನಾನೇ ತಗೊಳ್ತೀನಿ.
ಹಾ, ರೊಕ್ಕ ತರ್ರಿ ಮತ್ತೆ.
ರೊಕ್ಕ ಆಮೇಲೆ ಕೊಡ್ತೀನಿ ನೋಡು.
ಯಾಕ
ಯಾಕಂದ್ರೆ ಆವಾಗ ಬಳೆ ರೊಕ್ಕ ಕೊಡ್ಲಿಲ್ಲ ನೀನು, ಆವಾಗ.
ಹಂಗಾದ್ರ ನಾ ಮಾವಿನಕಾಯಿ ಕೊಡಂಗಿಲ್ಲ ಬಿಡಿ. ನಮ್ಮ ಕೈಯಾಗ ಏನಿದ್ರೆ ಬಜೆಟ್ ಬರ್ಬೇಕು. ಪುಗ್ಸಟೆ ಕೊಡಕ ನಮ್ಮ ಏನು ಪುಗ್ಸಟ್ರ ಮಾಡ್ರಿ, ಶಟ್ರ್ ಮಾಡ್ರಿ ನಮ್ಮನ್ನ.
ಅಲ್ಲ, ಆವಾಗ ಬಳೆ ಹಾಕೊಂಡಾಗ ಬರುವ ರೊಕ್ಕ ಕೊಟ್ಟೆ ನೀನು, ಕೊಡ್ಲಿಲ್ಲ.
ಅಯ್ಯ ಹಲೋ
ಈಗ ನಾನು ಈಗ ನಾನು ಈಗ ರಾಟಿ ಬಂದೀನಿ.
ತಡ್ರಿ, ಅವಾಗ ಬಳಿ ಹಾಕೊಂಡಿದ್ದು ಅದು ಬರೀ ಐವತ್ತು ರೂಪಾಯಿ.
ಹಾ
ಇದು ಒಂದು ಮಾವಿನಕಾಯಿಗೆ ಐವತ್ತು ರೂಪಾಯಿ ರೀ.
ಆಯ್ತು, ಒಂದು ಮಾವಿನಕಾಯಿನೇ ಕೊಡು.
ಅವ್ವಾಲೆ ಎಷ್ಟ್ ರೊಕ್ಕ ಅಂದಿಸದ ನೀವು ಜಿಪ್ಪುನ್ ಶೆಟ್ಟಿ. ಆತು ಬಿಡ್ರಿಪ್ಪ.
ನಿನ್ನ ಮಾವಿನಕಾಯಿ ಏನು ಈ ಬಳಿ ತಗೊಂಡ್ರೆ ಎರಡು ಸಾವಿರ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತಾವು ಈ ಬಳಿ.
ಯಾವುದು ಬ್ಯಾಡಪ್ಪ, ಆ ಬಳಿ ನೀನೇ ಇಟ್ಕೋ. ಕಡ್ಗದು ಬಳಿ ಎಲ್ಲದು
ಇದು ಎಂತಕ್ಕೆ ಚಿನ್ನ ಬಳಿ ಐತಿ ಇದು.
ಚಿನ್ನದ್ದು.
ಹಾ, ಕೊಡ್ಕೊಂತ ತೊಳ್ಕೊಂಡಿ ನಾನೇ.
ಮಾವ ಯಾರು ಹಾಕ್ಯಾರ ಅದನ್ನ ಕೈಗೆ?
ನಾನೇ ಯಾರು ಹಾಕೊಳ್ತ, ನಾನೇ ತಗೊಂಡಿದ್ದೆ.
ಹೌದ್ರಾ?
ಹಾ
ಹಂಗಾರೆ ಈಗ ನನ್ನ ಮಾವಿನಕಾಯಿ ಅಷ್ಟು ನೀವ ತಗೋತೀರಾ?
ಹೌದು.
ಹಂಗಾರ ತಗೋರಿ. ಈಗ ಎದ ಹುಡುಕ್ನಾಗ ಏನ್ ಮಾಡ್ಬೇಕು ಹೇಳ್ರಿ? ಬೈಕೊಂತ ಹೋಗ್ಬೇಕನ? ಇಲ್ಲೇ ಇಲ್ಲೇ ತೊಂಬ, ಅಷ್ಟು ದೂರ ಇಡಬೇಡ ಅಂತ ಏನಿಲ್ಲ, ಮಂದಿ ಕಣ್ಣು ಸರಿ ಇಲ್ಲ. ಏಯ್ ಇಲ್ಲೇ ತೊಂಬಾರೋ ಮಾವ.
ಯಾಕ ಮತ್ತೆ ಯಾಕದು ಜಾಗ ಸರಿ ಇಲ್ಲ ಇಲ್ಲಿ.
ಉಡಾಳ ಹುಡ್ರು ಅನ್ನೋ ತಗೊಳ್ಳೋದು ತಿನ್ನೋದು ತಗೊಳ್ಳೋದು ತಿನ್ನೋದು ಮಾಡ್ತಾರ ಮಾವಿನಕಾಯಿ. ಬೇಕಾದ್ರೆ ನನ್ನ ಕಡೆ ಕೇಳಿ ತಗೊಳ್ಳಿ. ಈ ಪಟ್ನ ಒಂದು ಹೋಗಿ ಮತ್ತ ಅಲ್ಲಿ ಯಾರೋ ಸಂಧ್ಯಾಗ ಬರಾಕತ್ತಾರ.
ರಂಗಣ್ಣ ನಿನ್ನ ಮ್ಯಾಲೆ ಮನಸ್ಸಣ್ಣ ಮಾಡದೆ ಈ ಹಣ್ಣು ನೋಡಣ್ಣ. ದೇವಣ್ಣ ನಿನ್ನ ಮ್ಯಾಲೆ ಮನಸ್ಸಣ್ಣ ಮಾಡದೆ ಈ ಹಣ್ಣು ನೋಡಣ್ಣ.
ನಿಂಗಮ್ಮ ನಿನ್ನ ಮ್ಯಾಲೆ ಮನಸಮ್ಮ ಬಂದೀನಿ ಕೈ ತುಂಬ ನೀಡಮ್ಮ.
ಬಯಕೆಯ ಬೆಲ್ಲ ನೀ ಮುಡಿದರಿದಲ್ಲ,
ಸರಗಲ ಕಲ್ಲ ಸವಿದ ಸಗುಲ್ಲ.
ಕಾಣದ ಸುಖ ಕೊಡುವೆ. ರಂಗಣ್ಣ ನಿನ್ನ ಮ್ಯಾಲೆ ಮನಸ್ಸಣ್ಣ ಮಾಡದೆ ಈ ಹಣ್ಣು ನೋಡಣ್ಣ.
ಅರೆ ಹಾ ಹಾ ಹಾ, ಈ ನೋವು ಸಾಕು ನಾ ಸೇರಬೇಕು, ಈ ಮಾತಲ್ಲಿ ಯಾಕೆ ನೀ ಸುಳಿವೆ? ಈ ಬೇಗ ಪಾಪಕ್ಕೆ ಅಂಜುವೆನು, ನನ್ನ ಸೇರಿ. ನಿಂಗಮ್ಮ ನಿನ್ನ ಮ್ಯಾಲೆ ಮನಸಮ್ಮ ಬಂದೈತೆ, ಕೈ ತುಂಬ ನೀಡಮ್ಮ. ಹೂವಂತೆ ನೀನು ತುಂಬಿಯಂತೆ ನಾನು, ಮಧುವಿನ ಬಟ್ಟಲ ನೀಡುವೆಯ. ಹೂವಂತೆ ನೀನು ತುಂಬಿಯಂತೆ ನಾನು, ಮಧುವಿನ ಬಟ್ಟಲ ನೀಡುವೆಯ. ತೋಳಲ್ಲಿ ನಿನ್ನನ್ನು ತೂಗುವೆನು, ಈ ಬಾಳುವೆಲ್ಲ ನೀನೇ ರಾಣಿ.
ಹಾ ಮಾವ, ಮಾವಿನ ಹಣ್ಣು ಖರೀದಿ ಮಾಡಿದ್ವಿ. ತಗೋ ತಗೋ, ಎಷ್ಟು ಬೇಕು ತಗೋ ನೀನು ಮಾವಿನ ಹಣ್ಣು.
ಅಲ್ಲ ಅಲ್ಲ, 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 ಹುಡುಗಿ ಅಲ್ಲ, ಮೊಬೈಲ್ ಕೊಟ್ಟಿದ್ದೆ ತಡ, ಇನ್ಕಮಿಂಗ್ ಚಾಲು ಆಗೇ ಹೊತ್ತಿಲ್ಲ. ಎಲ್ಲೆಲ್ಲಂತ ಹುಡುಕಾಡುದು ನಿನ್ನ. ಅಬಾ ಬಾ, ಇದ್ಯಾವ್ದು ಬೋಧನಲ್ಲ, ಯಾರ್ಲೇ ಇವ?
ಏ ಏ ಮಾವ, ಅವ್ರು ಯಾರು ಮಾಡಿಯ?
ಯಾರ?
ಅವ್ರು ಬಳಿಗಾರ ಅಂತ ಹೇಳಿ, ರಂಗಣ್ಣ ಅಂತ ಹೇಳಿ ಅವ್ರು ನನ್ನ
ಓ ಹೋ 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 ಹೋ, ಬಳಿಗಾರ ರಂಗಣ್ಣ ನೋಡಿದ್ರೆ ಹುಚ್ಚು ಮಂಗಣ್ಣ ಇದ್ದಂಗದಾನ.
ನಮಸ್ಕಾರ. ಹಾ, ಬಳಿಗಾರ ರಂಗಣ್ಣ.
ಹುಚ್ಚು ಮಂಗಣ್ಣ ಎಲ್ಲ ರಂಗಣ್ಣವ?
ಏ ಛೇ, ಅವ ಇನ್ನ ಏನು ತಗೊಂಡಿಲ್ಲ ಮಾವ. ನನ್ನ ಹತ್ರ ಮಾವಿನಕಾಯಿ ತಗೋಬೇಕಂತ ಮಾಡಿದ್ನ, ಅಷ್ಟ್ರಾಗ ನೀ ಬಂದ್ಬಿಟ್ಟಿ. ಇಟಕ ನೀನೇನ ತಪ್ಪಿಕೊಂಡ್ರೆ ಹೆಂಗಪ್ಪ?
ಅಲ್ಲ, ಮಾವಿನಕಾಯಿ ತಗೊಳ್ತಾನ ಮತ್ತ ಬುಟ್ಟಿ ತುಂಬ್ತಾನವ, ಹೇಳಕ್ ಬರುದಿಲ್ಲ.
ಹ್ಮ್
ಬುಟ್ಟಿನೂ ಖಾಲಿ ಆಗಲಿಲ್ಲ, ತುಂಬ ತುಂಬೆ ಬರಕ್ ಹತ್ತೈತಿ, ಇನ್ಕಮಿಂಗ್ ಹೆಚ್ಚಾತನ ಮತ್ತ.
ಏ ಇನ್ಕಮಿಂಗ್ ಎಲ್ಲಿಂದ ಹೆಚ್ಚಾಗಬೇಕು ಮಾವ? ಅವ್ರ ಏನಿದ್ರು ನಮ್ ಕಡೆ ಮಾವಿನಕಾಯಿ ಎಷ್ಟ ತಗೊಳಕ್ ಬರ್ತಾರೋ, ಬೇಕಾದ್ರೆ ಕೇಳಿ ನೋಡು ಅವ್ರನ್ನ.
ಲೇ ತಮ್ಮ, ನೀ ನೋಡ, ಇನ್ನೊಂದು ಕೂಟ ಈ ಕಡೆ ಇಂಥ ವ್ಯಾಪಾರ ಗೀಪಾರ ಮಾಡ್ಕೊಂತ ಈ ಹಾಲು ಕೊಡುತ್ತ ನಿಂದ್ರದು ಇಂಥವೆಲ್ಲ ಮಾಡಿದ್ರೆ ಜಾಡ್ಸ್ ಒದ್ದ ಒದಿತೀನಿ ನೋಡ.
ಏ ಮಂಗನ್ ಮಗನ, ಯಾಕೆ ನೀವು ಬಾಯ್ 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 ಆ ನೋಟು ಕೆಳಗೆ ಉದುರ್ತಾವು.
ಅಬಾ ಬಾ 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 ಹಲ್ಲು ಕೆಳಗುದಿರ್ತಾವ ನಂದ ನೋಡ ಬಿಡ್ತೀನಿ ಬಾ ಮಗನ.
ಹಾ ಹಾ ಹಾ, ಏನ್ ನೋಡ್ತಿ?
ಈಕೆ ನನ್ನ ಸೊಸಿ ಅದಾಳ.
ಇದು ತೊಲೆಯಲ್ಲೇ ತಮ್ಮ, ತೊಲೆ ತೊಲೆ
ಬಡ್ಕೋಬೇಡ.
ಯಾವ ತಲೆ
ನಾಲ್ಕು ನೂರು ಕಿಲೋಮೀಟರ್ ನೋಡಿ, ತೊಲೆಯಲ್ಲೇ ತಮ್ಮ ತೊಲೆ.
ನಾಲ್ಕು ನೂರು. ಅಬಾ ಬಾ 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 ಹೆಂಗೋಯ್ತು ಮರ್ಯಾ ತಲೆ ಈ ಕಡೆ ಒಂದೇ ಹತ್ತೈತೆ ಮತ್ತ ಇಲ್ಲಲ್ಲ ಲೇ, ಇಂದ ಹೇಳ್ತೀನಿ, ಇನ್ನೊಮ್ಮೆ ನನ್ನ ಸೊಸಿ ಕೂಡ ಬಂದೆ ಅಂದ್ರೆ ಮಗನ ಒಂದೇ ರಚಿಗೆ ಮ್ಯಾಗ ಎತ್ತಿ ಒದ್ದೆ ಬಿಡ್ತೀನಿ.
ಹಾ, ಏನ್ ತಗೊಂಡೆ?
ಅವ್ರ ಸರಿ ಎತ್ತಕ ಅಲ್ಲ, ಅವನವನು ನಾಯಿ ಕಚ್ಚಾರ ಇಬ್ರು ಈ ನಮನಿ ಕಚ್ಚಾಡಕತ್ತಿರಲ್ಲ ಅಂತೇನೆ.
ಏನ್ ಮಾಡೋದು ಅವನನ್ನು
ಮುಚ್ಚು ಬಾಯಿ. ಅವ ಏನ್ ಮಾಡ್ರಿ ಅಂತ ಆ ನಮನಿ ನಾಯಿ ಕಚ್ಚಾರ ಕಚ್ಚಾಡಕತ್ತೀರಿ?
ಉಳಿಯಂಗಿಲ್ಲ ನಾನು. ಮತ್ತೆ ನೀನು ಕೂಡ ಇಷ್ಟೊತ್ತಿಗೆ ಏನ್ ಮಾಡಕತ್ತಿದ್ದವು ಡಬರಿ ಒಳಗೆ ಬಾಯಿ ಹಾಕಿ?
ಡಬ್ರಿ ಒಳ ಬಾಯಿ ಹಾಕ ಅದೇನ್ ಹಾಲು ಕುಡಿಯಕತ್ತ ತಿಳ್ಕೊಂಡಿದ್ದೆ ನಾನೇನ ಮಾನಿಗಿಡಿ. ಅವ ನನ್ನ ಹತ್ರ ಮಾವಿನ ಹಣ್ಣು ವ್ಯಾಪಾರ ಮಾಡಕ್ ಬಂದಿದ್ದ ಅಷ್ಟ.
ಅಲ್ಲ, ಡಬರಿ ಒಳಗೆ ಬಾಯಿ ಹಾಕಿ ಹಾಲು ಕುಡಿಯು ಕಳ್ಬೇಕಿದ್ದಾನ ಇದ್ದಂಗೆ ಇದ್ದಾನೆ ಇವ ಮಗ.
ಏ ಮಾವ, ಅವ್ನು ನೋಡಿದ್ರೆ ಅವ್ನ್ ಅನ್ಸುತ್ತೇನೆ ಪಾಪ ಸಣ್ಣ ಕೂಸು ಇದ್ದಂಗೈತೆ, ಹಾಲು ಕುಡಿಯಂಗಾರ ಕಾಣಿಸ್ತಾನೇನವ? ಕದ್ದ ಹಾಲು ಕುಡಿಯವಲ್ಲವ.
ಇದು ಕೂಸ್ ಇದ್ದಂಗ ಐತೋ ಕೂಸು ಮಾಡುವಂಗೈತೋ?
ಅಲ್ಲ, ಸಣ್ಣ ಕೂಸು ಇದ್ದಂಗೈತೆ, ಕೂಸು ಮಾಡೋಂಗ್ ಕಾಣಿಸುತ್ತಲ್ಲ ಅದು.
ಸರಿ ಅಲ್ಲ, ಈಗ ಹಂಗ ಕಾಣ್ತಾವ ಸ್ವಲ್ಪ, ಮುಂಜಾನೆ ನೋಡಿದ್ರೆ ಹಂಗ ಕಾಣಂಗಿಲ್ಲ ಮತ್ತೆ.
ಹಂಗೆ ಕಾಣಂಗಿಲ್ಲ. ನೋಡು ನೋಡು ನಕ ಹೆಂಗೈತಿ, ಎಷ್ಟ್ ಚಂದ ಐತಿ.
ಏ ಇವತ್ತ ಫಸ್ಟ್ ಅಂಡ್ ಲಾಸ್ಟ್. ಮತ್ತೆ ಇನ್ನೊಮ್ಮೆ ಈಕಿ ಜೊತೆ ನೋಡಿದ್ನಂದ್ರ ಮಗನ ಕಾಲ್ ಕಾಲ ಮುರಿತಾನೆ. ನೀ ಮತ್ತೆ ಒಂದ ಒಂದ್ ಸೆಕೆಂಡ್ ಇಲ್ಲಿ ನಿಂದ್ರಕ್ ಹೋಗ್ಬೇಡ.
ಏ ನಿನ್ನೆಲ್ಲ ಬರ್ತಿ ಮಗನ, ಏನ್ ಎಲ್ಲೋ ಬರ್ತಿ ನಾ ಈಗ ರಾಮ ರಾಮ ಅಂತಲ್ಲೇ.
ಬಾ. ಏ ಬಾ ಮಗ, ನೋಡು ಮತ್ತೆ ಹಿಡಿತೀನಿ.
ಏನೇ
ಏ!
ಲೇ
ಸಿಕ್ಕೊಂಡು ನಾನು ಕೈ ಮೆತ್ತಗಾಯಿ ಸಟದ್ ಹೋಗ್ತೇನೆ ನಾನು ಇವತ್ತು.
ಹಂಗ ಹಂಗ ಆಗ್ತಾವ.
ಏನೋ ನೀವು ಮನುಷ್ಯರೇನ ಏನದಿರೋ ನಾಯಿ ಕಚ್ಚಾದಾಗ ಇನ್ನೊಮ್ಮೆ ಹಿಂಗ್ಯಾಕ ಬೆಕ್ಕಿನ ಕಚ್ಚಾಡಕತ್ತೀರಿ ಅಂತ ನಡುದಾರೆ.
ಈಗ ಏನ್ ಮಾಡ್ಬೇಕು ನಾವು?
ಏನು ಮಾಡಬೇಡ, ಅವ ಏನು ಮಾಡಿಲ್ಲ.
ಹಾ
ಅವನ್ ಏನ ಮಾಡಿ ಬೆಳಿಗಾರ ಅವ ನನ್ನ ಹತ್ರ ಆಗಾಗ ಬಂದು ಬಳಿ ಗಿಳಿ ಇಟ್ಟಿಟ್ಟು ಹೋಗ್ತಾನವ.
ಫಸ್ಟ್ ನೀನ್ ಇನ್ನೊಮ್ಮೆ ಇವನು ಕೂಡ ಫಸ್ಟ್ ಕೊಡೋದು ತಗೊಳ್ಳೋದು ವ್ಯಾಪಾರ ಏನಾರು ಮಾಡಿದಿ ಅಂದ್ರ ಮುಗ್ದ ಹೊತ್ತ ನಿನ್ ಕತಿ. ನೀನ್ ಏನ್ ಕೊಡೋದಿದ್ರು ನನಗ ಫಸ್ಟ್ ಎಲ್ಲಾ ಕೊಟ್ಟು ಆ ನಂತರ ಇಂಥವ್ರಿಗೆ ಆ ಖಾಲಿ ಬುಟ್ಟಿ ಬೇಕಾದ್ರೆ ಕೊಡು, ನಾ ತುಂಬ ಕೊಡ್ತೀನಿ. ಏನಾತ
ಏನಂತೆ ಮತ್ತ?
ಅವ ಏನಂತಾನ?
ಮಾವ?
ಏ ಮಾವ, ಅವ್ರು ಏನ್ ಮಾಡ್ತಾರ?
ಗಂಡು
ದೇವ್ರಾಟ ಬಲ್ಲೋರ ಯಾರು? ದೇವ್ರಂಗ ಹೇಳಕ್ ಯಾರು ಇರಂಗಿಲ್ಲ ಇಲ್ಲಿ. ನಮ್ಮ ಆಟನ ನಮ್ದು ನಡಿತೈತ ಅಂದ್ಮ್ಯಾಗ ಅವ್ರದ್ದು ಎಲ್ಲಿಂದ ನಡಿಬೇಕು? ನೀ ಹೇಳೋದ್ ಕೇಳ. ಏನು ಮುಂದ ಅವ್ರು ಕೊಡ್ಬೇಕಾರ ತಗೋಬೇಕಾರ ನಾನೆಲ್ಲ ವಿಚಾರ ಮಾಡಿ ಕೊಡ್ತೀನಿ, ವಿಚಾರ ಮಾಡಿ ತಗೋತೀನಿ.
ಆಯ್ತು ಆಯ್ತು, ಹಾ
ಅದ್ರ ಬಗ್ಗೆ ನೀ ವಿಚಾರ ಬಿಟ್ಬಿಡು. ಇನ್ನು ಮುಂದೆ ಏನಿದೆ ಇನ್ಕಮಿಂಗ್ ಅಷ್ಟ, ಔಟ್ ಗೋಯಿಂಗಿಲ್ಲ. ಆತ
ಸರಿ ಆಯ್ತು, ಬರೋಬ್ಬರಿ ಐತಿ ವ್ಯಾಪಾರ.
ಬರೋಬ್ಬರಿ ಐತಿಲ್ಲ.
ಏನಿದ್ರು ನಾ ಮಾತಾಡ್ಕೊಂಡು ಮುಗಿಸ್ತೀನಿ.
ಆದ್ರೆ ಇನ್ನೊಮ್ಮೆ ಅವ್ರೇನೋ ಕಂಡಾಗ ನೀ ಹಿಂಗೆಲ್ಲ ಜಗಳ ಮಾಡಬಾರ್ದು.
ಎಸ್, ಆತ ನೀ ಹೇಳಿದ ಮೇಲೆ ಮುಗೀತ.
ಹೇಳಿದ್ರೆ ಮುಗೀತಿಲ್ಲ, ಇದ ಫಸ್ಟ್ ಅಂಡ್ ಲಾಸ್ಟ್.
ಏಯ್, ಏನ್ ದೊಡ್ಡ ಬಾಯ್
ಏಯ್ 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 ಏ ದೋಸ್ತ, ಓಯ್ ದೋಸ್ತ, ಅವಂಗ ಸ್ವಲ್ಪ ಸೊನ್ನೆ ಸೂಕ್ಷ್ಮಲಿ ಹೇಳಕತ್ತೀನಿ, ಸುಮ್ಮನೆ ಮತ್ತೆ ಎಗರೆ ಬರ್ತಾನವ ನಿನ್ ಮೇಲೆ ಕುತ್ತಿ.
ಆ, ಎಲ್ಲಿ ಹೌದು ಕೇಳಿದ್ನಿ.